ಎಲ್ಲರಿಗೂ ನಾಗರ ಪಂಚಮಿ ಹಬ್ಬ ಶುಭಾಶಯಗಳು. ಇವತ್ತು ನಾನು ನಾಗರ ಪಂಚಮಿ ಅಂತ ಹೇಳಿ ಬೆಳಗ್ಗೆನೇ ನಾಲ್ಕೂವರೆ ನಾಲ್ಕು ಇಪ್ಪತ್ತಕ್ಕೇ ಎದ್ಬಿಟ್ಟೆ. ಸೊ ಅಲಾರಮ್ ಇಟ್ಟಿದ್ದು ನಾಲ್ಕು ಇಪ್ಪತ್ತಕ್ಕೆ, ಆದರೂ ನನಗೆ ನಾ ಮೂರು ಗಂಟೆ ಮೂರುವರೆಗೆ ಈ ಥರ ಎಚ್ಚರ ಆಗ್ತಾನೇ ಇತ್ತು. ಸೊ ಕ್ಲಾಕ್ ನೋಡಿದ್ರಲ್ಲ ಟೈಮ್ ಎಷ್ಟಾಗಿತ್ತು ಅಂತ. ಸೊ ಬೆಳಗ್ಗೆನೇ ಎದ್ದು ಫಸ್ಟು ಸ್ನಾನ ಮಾಡಿದೆ. ಸ್ನಾನ ಮಾಡಿ ಹಾಗೆ ಕಸ ಎಲ್ಲ ಗುಡಿಸಿ ಫಸ್ಟು ಸ್ನಾನ ಮಾಡಿಕೊಂಡೆ. ಆ ಹಬ್ಬದ ದಿನ ನಾವು ಹಾಗೆ ನಿದ್ದೆಯಿಂದ ಎದ್ದು ಮುಖ ನೀರು ಹಾಕಿ ಹಾಗೇ ಮನೇಲಿ ಕೆಲಸಗಳು ಮಾಡ್ಕೋಬಾರ್ದು. ಸೊ ಹಾಗಾಗಿ ಫಸ್ಟು ಸ್ನಾನ ಮಾಡಿ ಆಮೇಲೇ ಬಾಗಿಲು ತೊಳಿ. ಹಾಗೆ ನೆಲ ಒರೆಸೋಣ ಅಂತೇಳಿ ಒಂದು ಇಡೀ ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಹಾಕ್ಕೊಂಡು ನೆಲ ಒರೆಸಿದ್ರೆ ತುಂಬ ಒಳ್ಳೆಯದು. ಶುಕ್ರವಾರ ಮಂಗಳವಾರ ಈ ರೀತಿ ನಾವು ವಾರದಲ್ಲಿ ಒಂದು ಎರಡು ಟೈಮು ಅರಿಶಿನ ಉಪ್ಪು ಒಂದು ಇಡೀ ಉಪ್ಪು ಹಾಕ್ಕೊಂಡು ನೀರಿಗೆ ಅದರಲ್ಲಿ ನೆಲ ಒರೆಸೋದ್ರಿಂದ ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಏನಾದಿದ್ದರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಹಬ್ಬ ಟೈಮ್ಗಳಲ್ಲಿ ಆ ಥರ ಎಲ್ಲ ಇದ್ದಾಗ ಆ ರೀತಿಯೇ ಮಾಡ್ಕೊಳ್ಳಿ. ಹಾಗೆ ನೆಲ ಒರೆಸ್ಕೊಂಡು ಒಂದು ಕಡೆಯಿಂದ ಫಸ್ಟು ಕಿಚನಿಂದ ಒರೆಸ್ಕೊಂಡು ಆಮೇಲೆ ಎಲ್ಲ ರೂಮ್ಗಳೆಲ್ಲ ಒರೆಸ್ಕೊಂಡು ಎಲ್ಲ ನೀರನ್ನು ಚೆಲ್ಲಿಬಿಟ್ಟು ದೇವ್ರ ಪೂಜೆ ಸಾಮಾನನ್ನ ರಾತ್ರಿಯೇ ನೈಟ್ ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಾಳೆಗೆ ಬೆಳಗ್ಗೆಗೆ ಬೇಕಾಗಿರೋ ಪೂಜೆದು ಏನೇನು ಬೇಕೋ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗಾಗಿ ನಾಲ್ಕೂವರೆಗೆ ಎದ್ದರೂ ಪರವಾಗಿಲ್ಲ, ಬೇಗ ಆಯಿತು. ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಆದಮೇಲೆ ಆಚೆ ನೋಡಿದ್ರೆ ಫುಲ್ ಕತ್ತಲು. ನನಗೆ ಅಷ್ಟೊತ್ತಲ್ಲಿ ಆಚೆ ಹೋದೆ ಲೈಟ್ ಹಾಕ್ಕೊಂಡೆ. ಸೊ ಫುಲ್ ಕತ್ತಲಿತ್ತು ಆಚೆ. ಫೋರ್ ತರ್ಟಿ ಏನೋ ಆಗಿತ್ತು, ಫೋರ್ ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಆಚೆ ಎಲ್ಲ ಗುಡಿಸ್ಕೊಂಡು ಮತ್ತೆ ನಾನು ಈಗ ಬಾಗಿಲೆಲ್ಲ ತೊಳ್ಕೊಂಡು ನಾನು ನೀಟಾಗಿ ಕಸ ಎಲ್ಲ ಎತ್ತಾಕ್ಬಿಟ್ಟು ಬಾಗಿಲು ತೊಳ್ಕೊಂಡು ತಲೆ ಸ್ನಾನ ಮಾಡಿದ್ದೀನಿ ಬೆಳಗ್ಗೆನೇ. ಸೊ ನಂಗೆ ಮೊದಲೇ ನಿನ್ನೆ ಗುರುವಾರ ಅಂತ ತಲೆ ಸ್ನಾನ, ಸೋಮವಾರ ಅಂತ ತಲೆ ಸ್ನಾನ ಮಾಡಿದ್ದೆ. ಸೊ ಇವತ್ತು ಮತ್ತೆ ತಲೆ ಸ್ನಾನ, ಹಾಗಾಗಿ ಮತ್ತೆ ತಲೆನೋವು ಜಾಸ್ತಿ ಬರುತ್ತೆ ನನಗೆ ಜಾಸ್ತಿ ತಲೆ ಸ್ನಾನಗಳು ಮಾಡ್ತಾಯಿದ್ದರೆ. ಸೊ ನಮ್ಮನೆ ಮುಂದೆ ಅಂತೂ
ಜಾಗ ಏನಿಲ್ಲ, ಸ್ವಲ್ಪ ಮಾತ್ರನೇ ಜಾಗ ಇರೋದು. ಹಾಗಾಗಿ ಏನು ದೊಡ್ಡದು ಜಾಗ ಇಲ್ಲ, ಸ್ವಲ್ಪ ಜಾಗನೇ. ಅದರಲ್ಲೂ ಸೊ ಅದನ್ನೇ ಡೈಲಿ ಒರೆಸಿ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕ್ಕೋತಾ ಇರ್ತೀನಿ ನಾನು.
ಈಗ ಬಾಗಿಲಿಗೆಲ್ಲ ಒರೆಸ್ಕೊಂಡಿದ್ದಾಗಿದೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋಣ ಅಂತ ಹೇಳಿ ನೀಟಾಗೆಲ್ಲ ಬಾಗಿಲಿಗೆಲ್ಲ ಅರಿಶಿನ ಹಚ್ಕೊಂಡು ನೀಟಾಗಿ ಬೊಟ್ಟುಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ನೀಟಾಗಿ ಇವಾಗ ನಾನು ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ನೀಟಾಗಿ ಸ್ವಲ್ಪ ರಂಗೋಲಿ ಹಾಕ್ಕೊಳ್ಳೋಣ ಅಂತ ರಂಗೋಲಿ ಹಾಕ್ಕೋತಾ ಇದ್ದೀನಿ. ಚಳಿ ಅಂದರೆ ಚಳಿ ಇತ್ತು, ಸ್ವಲ್ಪ ಮಳೆ ಬೀಳ್ತಾನೆ ಇತ್ತು, ಚಿಕ್ಕದಾಗಿ ಮಳೆ ಬೀಳ್ತಾನೆ ಇತ್ತು. ಸೊ ತುಂಬ ಸ್ವಲ್ಪ ಚಳಿನೇ ಇತ್ತು. ಬಟ್ ಎದ್ದು ಸ್ನಾನ ಗೀನ ಎಲ್ಲ ಮಾಡಿ ಮುಗಿಸಿದ ಮೇಲೆ ಏನೋ ಅಂತ ಅನಿಸಿಲ್ಲ ಚಳಿ ಅಂತ. ಕೆಲಸಗಳು ಮಾಡ್ತಾಯಿದ್ರೆ ಏನು ಚಳಿ ಆಗೋದಿಲ್ಲ. ಸೊ ಹಾಗೇ ಇದ್ದರೆ, ನಾವು ಮಲ್ಕೊಂಡೇ ಇದ್ದರೆ ಚಳಿ ಚಳಿ ಅನಿಸುತ್ತೆ. ಅಷ್ಟು ಬಿಟ್ಟರೆ ನಾವು ಎದ್ದು ಸ್ನಾನ ಗೀನ ಮಾಡಿ ರೆಡಿಯಾಗಿ ಏನಾದ್ರು ಕೆಲಸಗಳು ಮಾಡ್ತಾಯಿದ್ರೆ ಹಂಗೆ ಚಳಿ ಆಗೋದಿಲ್ಲ.
ದಿನ ನನಗೆ ಬೆಳಗ್ಗೆ ಫಸ್ಟು ನನಗೆ ಬಾಗಿಲೆಲ್ಲ ಒರೆಸಿ ಫಸ್ಟ್ ರಂಗೋಲಿ ಹಾಕಿ ಆಮೇಲೆ ಅಡುಗೆ ಮನೆ ಕೆಲಸಗಳು. ಸೊ ಮನೆ ಮುಂದೆ ಜಾಗ ಅಷ್ಟಿರಲ್ಲ, ಓಡಾಡಿದ್ರೆ ಜನಗಳೆಲ್ಲ ತುಳಿತಾರೆ ರಂಗೋಲಿ ಅಂತ ಹೇಳಿ ಸ್ವಲ್ಪ ಚಿಕ್ಕದಾಗೆ ಹಾಕ್ಕೋತಾ ಇರ್ತೀನಿ ಯಾವಾಗಲೂ. ನಂಗೆ ರಂಗೋಲಿ ಯಾವಾಗಲೂ ಹಾಕ್ಕೋಬೇಕು ಅಂತ ಇಷ್ಟ, ಬಟ್ ಪ್ಲೇಸ್ ಇಲ್ಲ ನಮ್ಮ ಮನೆ ಮುಂದೆ, ಸ್ವಲ್ಪ ಚಿಕ್ಕ ಪ್ಲೇಸೇ, ಅದ್ರ ಮೇಲೇ ಓಡಾಡ್ತಾರೆ. ಸೊ ಅದರಲ್ಲೇ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡೆ, ತುಂಬ ದೊಡ್ಡದಾಗೆಲ್ಲ ಹಾಕೋಕ್ಕಾಗಲ್ಲ ಇಲ್ಲಿ. ಸೊ ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ರಂಗೋಲಿಗಳನ್ನ ಹಾಕ್ಕೋತೀನಿ ಇಲ್ಲಿ. ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಈಗ ಬಾಗಿಲಿಗೆ ಸ್ವಲ್ಪ ಹೂವು ಇಡೋಣ ಅಂತ ತಂದು ಹಾಕೋಣ ಅಂತ ತೊಗೊಂಡು ಬಂದೆ. ಆಲ್ರೆಡಿ ಮಲ್ಲಿಗೆ ಹೂವು ಸ್ವಲ್ಪ ಎಲ್ಲ ಬಾಡೇ ಹೋಗ್ಬಿಟ್ಟಿತ್ತು. ಕೆಲವೊಂದು ಚೆನ್ನಾಗೇ ಇತ್ತು, ಕೆಲವೊಂದು ಒಂದು ಸ್ವಲ್ಪ ಬಾಡಿತ್ತು. ಸ್ವಲ್ಪ ಮಳೆಗೆ ನೆಂದಿರ್ತವೆ ಹೂವುಗಳು ಇವಾಗೆಲ್ಲ, ಸ್ವಲ್ಪ ದಿನ ಇರೋದೇ ಇಲ್ಲ ಫ್ರಿಜ್ಜಲ್ಲಿ ಕೂಡ. ಸುಮಾರು ಹೂವು ಹಾಳಾಗಿತ್ತು. ಸೊ ನೆಲ ಒರೆಸಿದ್ದು ಎಲ್ಲ ಆಯಿತು, ಬಾಗಿಲು ಒರೆಸಿದ್ದು ಎಲ್ಲ ಆಯಿತು. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು ಮಕ್ಕಳಿಗೆ, ಬೆಳಗ್ಗೆ ಸ್ಕೂಲ್ ಇದೆಯಲ್ವಾ, ಸೊ ಹಾಗಾಗಿ ಬೇಗ ಇಡ್ಲಿ ಮಾಡಿಬಿಡೋಣ. ಸಾಂಬಾರು ಮಾಡಿಟ್ಟಿದ್ದೆ, ಸ್ವಲ್ಪ ಇಡ್ಲಿ ಮಾಡಿಬಿಟ್ರೆ ಬೇಗ ಮಕ್ಕಳಿಗೆ. ಸೊ ಎಲ್ಲ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಸ್ವಲ್ಪ ಸೊ ಇಡ್ಲಿ ಹಿಟ್ಟು ಎಲ್ಲದಕ್ಕೂ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಸ್ನಾನ ಮಾಡಿಕೊಂಡು ಅವರು ಬಂದರು. ದೇವ್ರ ಮನೆಯಲ್ಲಿ ಸ್ವಲ್ಪ ಹಾಗೆ ಪೂಜೆ ಮಾಡಿಬಿಡು ಅಂತ ಹೇಳಿದ್ದೆ. ಸೊ ಅವರು ಕೂಡ ಡೈಲಿ ಪೂಜೆ ಮಾಡ್ತಾ ಇರ್ತಾರೆ. ಸೊ ಪೂಜೆ ಮಾಡ್ಕೊಳ್ಳ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲ ಮಾಡ್ಕೋತಾಯಿದ್ರು. ಅಷ್ಟರಲ್ಲಿ ನಾನು ಇಡ್ಲಿಗೆಲ್ಲ ಇಟ್ಕೊಂಡೆ. ಇದು ದೇವಸ್ಥಾನಕ್ಕೆ ಅಂತ ತೊಗೊಂಡು ಹೋಗೋಕೆ ಅಂತ ರಾತ್ರಿನೇ ನೆನೆಸಿಟ್ಟಿದ್ದೆ. ಸ್ವಲ್ಪ ಕಡಲೆಕಾಳು ಹಾಗೆ ಅಕ್ಕಿ ನೆನೆಸಿಟ್ಟಿದ್ದೆ. ಆಮೇಲೆ ಎಳ್ಳು ಬೆಲ್ಲ ಇದೆಲ್ಲ ರುಬ್ಕೊಳ್ಳೋಣ ಅಂತ ರಾತ್ರಿನೇ ಎಲ್ಲ ಜೋಡಿಸಿಟ್ಟಿದ್ದೆ. ಸೊ ಬೆಳಗ್ಗೆ ಇನ್ನು ಇಡ್ಲಿಗೆ ಇಟ್ಬಿಟ್ಟು ಆಮೇಲೆ ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡೆ. ಅದರಲ್ಲಿ ದೇವಸ್ಥಾನಕ್ಕೆ ತೊಗೊಂಡೋಗಿ ಪ್ರಸಾದ ಆ ಥರ ಮಾಡ್ಕೋಬೇಕು. ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾರೆ. ಅಕ್ಕಿ ಬೆಲ್ಲ ರುಬ್ಬಿಟ್ಟು ಅದರಲ್ಲಿ ಉಂಡೆ ಮಾಡ್ತಾರೆ. ಆಮೇಲೆ ಎಳ್ಳು ಎಳ್ಳು ಬೆಲ್ಲನೂ ರುಬ್ಬಿಟ್ಟು ಅದರಲ್ಲೂ ಉಂಡೆ ಮಾಡಿಬಿಟ್ಟು ಕಡ್ ಆಮೇಲೆ ಇದು ಕಡಲೆ ಎಲ್ಲೋ ಅದರಲ್ಲೂ ಕೂಡ ಬೆಲ್ಲ ಹಾಕಿ ತೊಗೊಂಡೋಗಿ ನಾವು ಎಲೆ ಅಡಿಕೆ ಅದೆಲ್ಲ ಇಟ್ಬಿಟ್ಟು ಅದರಲ್ಲೂ ನೈವೇದ್ಯವಾಗಿ ಕೊಡ್ತೀವಿ ನಾವು. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಪೂಜೆನೂ ಆಗ್ತಾ ಬಂತು. ನಾನು ಈ ಕಡೆ ಅಡುಗೆ ಮುಗಿಸೋಷ್ಟರಲ್ಲಿ ಅವ್ರದ್ದು ಪೂಜೆನೂ ಆಯಿತು. ಹಾಗೆ ನಮ್ಮ ಮನೇಲಿ ಲಿಂಗ ಇದೆ ಒಂದು ಚಿಕ್ಕದು, ಅದಕ್ಕೂ ಕೂಡ ಅಭಿಷೇಕನೂ ಆಯಿತು. ಅಭಿಷೇಕ ಮಾಡಿ ಎಲ್ಲ ಆಯಿತು. ಅಷ್ಟರಲ್ಲಿ ನನ್ನ ಮಕ್ಕಳು ಕೂಡ ಎಬ್ಬರಿಸಿ ಅವ್ರಿಗೂ ಸ್ನಾನ ಕೂಡ ಆಗೋಯ್ತು. ಮಕ್ಕಳು ರೆಡಿನೂ ಆಗೋದ್ರು. ಐದು ಗಂಟೆಗೆ ಎಬ್ಬರಿಸಿದ್ದೆ ಅವ್ರನ್ನೂ. ಅವಳು ಫಸ್ಟ್ ಸ್ನಾನ ಮಾಡಿಕೊಂಡು ಬೇಗ ರೆಡಿಯಾದ್ಲು. ಸ್ಕೂಲ್ ಡ್ರೆಸ್ಸೇ ಹಾಕ್ಕೊಳ್ಳಿ ಪರವಾಗಿಲ್ಲ, ಹೋಗಿ ಬಂದಮೇಲೆ ಲೇಟ್ ಆದರೆ ಹಂಗೆ ಸ್ಕೂಲ್ಗೆ ಬಿಡೋಕ್ಕಾಗತ್ತೆ ಅಂತ.
ಎಷ್ಟು ಬೇಗ ಎದ್ದರು, ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದೆ, ಆದರೂ ಬೆಳಗ್ಗೆನೇ ಆಗೋಯ್ತು, ಸಿಕ್ಸ್ ಓ ಕ್ಲಾಕ್ ಆಗೋಯ್ತು. ಆಚೆ ಸ್ವಲ್ಪ ಬೆಳಕು ಕೂಡ ಬಂದಾಯಿತು. ಇವಾಗ ಬೇಗ ನಾಗರಕಲ್ಲು ಅಂದರೆ ಹುತ್ತಕ್ಕೆಲ್ಲ ಹಾಕ್ತ ಹಾಲು ಹಾಕ್ತಾರಲ್ಲ, ಇಲ್ಲಿ ಸಿಟಿಯಲ್ಲಿ ಹುತ್ತಗಳೆಲ್ಲ ಸಿಗೋದಿಲ್ಲ. ಸೊ ನಾಗರಕಲ್ಲು ಅಂತ ಇರುತ್ತಲ್ವ, ಸೊ ಅಲ್ಲಿ ಹೋಗಿ ಹಾಕಬೇಕು. ಇಡ್ಲಿ ಬ್ರೇಕ್ಫಾಸ್ಟ್ ಮಾಡಿಟ್ಟಿದ್ದೀನಿ. ಹಸ್ಬೆಂಡು ಕೂಡ ಪೂಜೆ ಎಲ್ಲ ಆಗ್ತಾಯಿದೆ. ಮಕ್ಕಳು ಬೇಗ ರೆಡಿ ಆದರು, ಬೇಗ ಸ್ನಾನ ಮಾಡ್ತಿದ್ದಾರೆ, ಅವರು ಕೂಡ ರೆಡಿ ಆದರು. ಅವ್ರಿಗೂ ಕರ್ಕೊಂಡು ಹೋಗೋಣ ಅಂದ್ಕೊಂಡು ಪೂಜೆ ಮಾಡಿಸ್ಬೋಣ ಅಂತ.
ಇಲ್ಲಿ ದೇವಸ್ಥಾನದ ಹತ್ರ ನಾವು ಬಂದ್ವಿ. ಬೆಳಗ್ಗೆ ಆರು ಗಂಟೆ ಆಗಿತ್ತು. ಸೊ ಯಾರೂ ಇರಲಿಲ್ಲ, ಒಂದಿಬ್ಬರೇ ಇಬ್ಬರು ಇದ್ದರು ಅಷ್ಟೇ, ಇನ್ಯಾರೂ ಇರಲಿಲ್ಲ ಅಷ್ಟೊತ್ತಿಗೆ. ಸೊ ನಾವು ನಾನು ಅಷ್ಟರಲ್ಲಿ ಪೂಜೆದೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿದ್ದೆ. ಬೈಕಲ್ಲಿ ಹೋಗುವಾಗ ಸರಿಯಾಗಿ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಪ್ಲೇಟಲ್ಲಿ, ಸೊ ಎಲ್ಲ ಬ್ಯಾಗಲ್ಲೇ ಇಟ್ಕೊಂಡು ಹೋಗಿದ್ದೆ. ಅಲ್ಲಿ ಹೋಗಿ ಎಲ್ಲ ತೆಗೆದ್ಕೊಳ್ತಾ ಇದ್ದೀನಿ. ಅದು ನಮ್ಮ ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು. ಸೊ ದೇವಸ್ಥಾನದಲ್ಲಿ ಎಲ್ಲ ಆವಾಗಷ್ಟೇ ಪೂಜಾರಿಗಳು ಬಂದಿದ್ದರು. ಬಟ್ ಅರಳಿ ಮರ ಸು ಅಲ್ಲಿ ಮೇಲೆ ಹತ್ಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಮೇಲೆ ನಾಗಪ್ಪನಿಗೆಲ್ಲ ಹಾಕೋಣ ಅಂತ ಮೇಲೆ ಹತ್ತಿ ಅದನ್ನೆಲ್ಲ ಹಾಕ್ತಾಯಿದ್ದೆ. ಸೊ ಎಲ್ಲ ಹಾಲ್ಗಳೆಲ್ಲ ಹಾಕಿದ್ರು. ಆಲ್ರೆಡಿ ಬೆಳಗ್ಗೆನೇ ಬಂದು ತುಂಬ ಜನ ಮಾಡ್ಕೊಂಡು ಹೋಗಿರ್ತಾರೆ ಅನಿಸುತ್ತೆ, ಇಲ್ಲ ನೆನ್ನೆ ಮಾಡಿದ್ದಾರೆ. ಕೆಲವು ಜನ ನೆನ್ನೆ ಮಾಡಿರ್ತಾರೆ, ಕೆಲವು ಜನ ಇವತ್ತು ಮಾಡಿರ್ತಾರೆ. ಆ ಥರ ಇವತ್ತಂದರೆ ನಮಗೆ ಟ್ವೆಂಟಿ ಏಯ್ಟು ನಾಗಪಂಚಮಿ ಅಂತಾರೆ, ಟ್ವೆಂಟಿ ನೈನ್ ಬಂದುಬಿಟ್ಟು ಗರುಡ ಪಂಚಮಿ ಅಂತ ಹೇಳ್ತಾರೆ. ಸೊ ಕೆಲವು ಜನ ನಾಗಪಂಚಮಿನೇ ಅಂತ ಅಂದ್ಕೊಂಡು ಆಚರಿಸ್ತಾರೆ. ನಾವು ಈ ಥರ ಒಂದು ಐದು ಎಲೆ ಅಡಿಕೆ ಎಲ್ಲ ಇಟ್ಟು ಈ ರೀತಿ ಐದು ಬಾಗ್ಣ ಥರ ಇಡ್ತೀವಿ. ಸೊ ಯಾರಿಗಾದರೂ ಒಂದು ಮೂರು ಜನಕ್ಕೆ ಮುತ್ತೈದೆಯರಿಗೆ ಕೊಟ್ಬಿಟ್ಟು ಕಂಕಣ ಕಟ್ಟಿಬಿಟ್ಟು ಅವ್ರ ಮಡ್ಲು ತುಂಬ ಥರ ಮಾಡಿ, ಆಮೇಲೆ ನಾವು ದೇವ್ರಿಗೆ ಕೂಡ ಒಂದು ಇಟ್ಬಿಟ್ಟು ಆಮೇಲೆ ನಾವು ಕೂಡ ಒಂದು ತಗೋಬೇಕು. ಆ ಥರ ಆ ಥರ ಐದು ಎಲೆ ಅಂದರೆ ಹತ್ತು ಎಲೆ ಐದು ಪ್ಲೇಸಲ್ಲಿ ಇಟ್ಬಿಟ್ಟು ಅದರಲ್ಲಿ ಎಳ್ಳುಂಡೆ ಅವೆಲ್ಲ ಮಾಡಿರ್ತೀವಲ್ಲ ಅದನ್ನೆಲ್ಲ ಅದರಲ್ಲಿ ಇಟ್ಟಿರ್ತೀವಿ. ಎಲ್ಲ ದೇವ್ರಿಗೂ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಅರಿಶಿನ ಕುಂಕುಮನೇ ನಾನು ತೊಗೊಂಡು ಹೋಗೋಕ್ಕಾಗಿಲ್ಲ ಬ್ಯಾಗಲ್ಲಿ, ನಾ ಬಾಕ್ಸ್ಗಳಲ್ಲಾದರೂ ಹಾಕ್ಕೊಂಡು ಹೋಗ್ಬೋದಿತ್ತು, ಇಲ್ಲ ಪೇಪರಲ್ಲಾದರೂ ಹಾಕ್ಕೊಂಡು ಹೋಗ್ಬೋದಿತ್ತು. ಸೊ ಮನೆಯಿಂದ ಕೆಳಗಡೆ ಹೋ ಸೊ ಅಷ್ಟರಲ್ಲಿ ಸ್ವಲ್ಪ ಜನ ಬಂದರು. ನಾವು ಪೂಜೆ ಮುಗಿಸೋ ಅಷ್ಟರಲ್ಲೇ ಸ್ವಲ್ಪ ಜನ ಎಲ್ಲರೂ ಬಂದರು. ಬಂದಿದ್ದು ಒಳ್ಳೆಯದೇ ಆಯಿತು ಅಂದ್ಕೊಂಡೆ. ಯಾಕೆ ಅಂದರೆ ನಾನು ಒಂದು ಸ್ವಲ್ಪ ಜನಕ್ಕೆ ಮುತ್ತೈದೆಯವ್ರಿಗೆ ಬಾಗ್ನ ಕೊಡಬೇಕಿತ್ತು, ಅಂದರೆ ತಾಂಬೂಲ ಕೊಡಬೇಕಿತ್ತು. ಹಾಗಾಗಿ ಒಂದಷ್ಟು ಜನ ಮುತ್ತೈದೆಯರು ಬಂದರು ಅದೇ ಟೈಮ್ಗೆ ನಾನು ಪೂಜೆ ಎಂಡಾಗೋ ಅಷ್ಟರಲ್ಲಿ. ಸೊ ಒಂದು ಮೂರು ಜನಕ್ಕೆ ಕೈಗೆ ದಾರ ಕಟ್ಬಿಟ್ಟು ಅರಿಶಿನದ ದಾರ, ಆಮೇಲೆ ನಾನು ಅವ್ರಿಗೆ ನಾನು ತೊಗೊಂಡೋಗಿರೋ ಅಂದರೆ ನೈವೇದ್ಯನ ಕೊಟ್ಟು ಅವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲರೂ ಒಂದು ಇದು ಮಾಡಿದಾಗ ಮುತ್ತೈದೆಯರು ಯಾರು ಸಿಕ್ಕಿದಾಗ ಒಂದು ಖುಷಿ ಆಗುತ್ತೆ, ಒಂದು ಏನಾದರೂ ಸಂಪೂರ್ಣ ಅನ್ನೋದು ಆಗುತ್ತೆ. ಸೊ ಒಂದು ಮೂರು ಜನಕ್ಕೆ ಅಲ್ಲೇ ಕೊಟ್ಬಿಟ್ಟು ತಾಂಬೂಲ ಕೊಟ್ಟು ಅರಿಶಿನ ಹೋಮ ಕೊಟ್ಟಿದ್ದಕ್ಕೆ ನನಗೂ ಖುಷಿ ಆಯಿತು. ಆಮೇಲೆ ನನ್ನ ಮಕ್ಕಳು ನನಗೂ ಕಟ್ಟಬೇಕು ಅಂದರು. ಸೊ ಅವ್ರಿಗೂ ಕಟ್ಟಿ ಮೂರು ಜನಕ್ಕೂ ಕಟ್ಟಿದೆ. ಸೊ ಸ್ಕೂಲ್ಗೆಲ್ಲ ನಾನು ಹಂಗೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಇನ್ನೊಬ್ಬ ನನ್ನ ದೊಡ್ಡ ಮಗ ಮ್ಯಾಮ್ ಬೈತಾರೆ ಅಂತ ಹೇಳಿ, ಏನೂ ಇಲ್ಲ ಹಾಕ್ಕೊಂಡು ಹೋಗು ಪರವಾಗಿಲ್ಲ ಅಂತ ಹೇಳಿ ಮೂರು ಜನಕ್ಕೂ ಕಟ್ಟಿದೆ. ಆಗಷ್ಟೇ ಪೂಜಾರಿಗಳು ಬಂದಿದ್ದರು. ಸೊ ಇನ್ನು ದೇವ್ರದೆಲ್ಲ ತೊಳೆದು ಇನ್ನು ಅವರು ಅಲಂಕಾರಗಳು ಮಾಡ್ಕೋಬೇಕು. ಸೊ ಮುಂದೆ ಒಂದು ಲಿಂಗ ಇದೆ ಈಶ್ವರನ, ಅದರಲ್ಲಿ ನಾವು ಹಾಲು ತುಪ್ಪ ಕಲ್ಸಕ್ಕರೆ ಎಲ್ಲ ಹಾಕಿರೋದನ್ನು ದೇವ್ರಿಗೆ ಅಭಿಷೇಕ ಮಾಡಿದ್ವಿ ನಮ್ಮ ಮಕ್ಕಳು ನಾವು ನಮ್ಮ ಹಸ್ಬೆಂಡು. ಪೂಜೆ ಎಲ್ಲ ಚೆನ್ನಾಗಾಯಿತು. ಆಮೇಲೆ ಅಲ್ಲಿ ಗಣೇಶ ದೇವಸ್ಥಾನ ಇನ್ನು ಪೂಜಾರಿಗಳು ಈಗಷ್ಟೇ ಬಂದಿದ್ದರು, ಆದ್ರೂ ಮಂಗಳಾರತಿ ಕೊಟ್ಟರು. ಅಲ್ಲೇ ನಮಸ್ಕಾರ ಮಾಡ್ಕೊಂಡ್ವಿ. ಯಾರೂ ಇರಲಿಲ್ವಲ್ಲ, ಹಾಗಾಗಿ ಬೇಗ ಬೇಗ ನಮ್ಮ ಹಸ್ಬೆಂಡ್ ಕೂಡ ಅಲ್ಲೇ ಇನ್ನು ಅಭಿಷೇಕ ಮಾಡಿ ಹಂಗಿದೆ ಇನ್ನು ಡ್ಯೂಟಿಗೆ ಹೋಗಬೇಕು ಅಂತ ಹಂಗೆ ರೆಡಿಯಾಗಿ ಬಂದಿದ್ದರು. ಇನ್ನು ಅಲ್ಲಿ ಮುಗಿಸ್ಕೊಂಡು ಹಂಗೆ ಹೊರಡಿ ಅಂತ ಹೇಳಿ ನಾನು ಬೈಕ್ ತೊಗೊಂಡು ಹೋಗಿದ್ದೆ, ಇನ್ನು ಅವರು ಬೈಕ್ ತೊಗೊಂಡು ಬಂದಿದ್ದರು. ಸೊ ಅಲ್ಲಿಂದ ನಾನು ಹಂಗೆ ಹೋಗ್ತೀನಿ ಅಂತ ಸರಿ ಅಂತ ಹೇಳಿ ಅಲ್ಲಿ ಗಣೇಶ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಇನ್ನು ಈಗಷ್ಟೇ ಬಂದು ಎಲ್ಲ ತೊಳಿತಾ ಇದ್ದರು. ಸರಿ ಪರವಾಗಿಲ್ಲ ಮಂಗಳಾರತಿ ತೊಗೊಳ್ಳಿ ನೀವು, ನಾನು ಆಮೇಲೆ ಮಾಡ್ಕೋತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಮ್ಮ ಹಸ್ಬೆಂಡ್ ದಕ್ಷಿಣೆ ಕೊಟ್ಟರು ಮಕ್ಕಳಿಗೆಲ್ಲ ಹಾಕಿ ಅಂತ. ಸೊ ದಕ್ಷಿಣೆ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನು ಬರೋಣ ಅಂತ.
ಸಿ ಡಿ ವಡನಾಯಕ ಗಣೇಶನದು ಗಣೇಶನ ಆ ಓಂ ಬುದ್ಧಿ ಸಿದ್ಧಿ ವಡನಾಯಕ.
ನಾವು ಬಂದಾಗ ಬೆಳಗ್ಗೆನೆ ಯಾರೂ ಇರಲಿಲ್ಲ. ನಾನು ಫಸ್ಟಲ್ಲಿ ನಾನೇ ಪೂಜೆ ಮಾಡ್ಕೊಂಡ್ವಿ. ಇವಾಗ ನೋಡಿ ಎಷ್ಟು ಜನ ಆಗ್ಬಿಟ್ರು ನಾಗರಕಲ್ ಹತ್ರ. ಸೊ ಇವಾಗ ಇವಾಗ ಜನ ಜಾಸ್ತಿ ಆಗ್ಬಿಟ್ರು ಬೆಳಗ್ಗೆ ಬೆಳಗ್ಗೆ ಆಗ್ತಾ ಆಗ್ತಾ. ನಾವು ಬೆಳಗ್ಗೆನೆ ಬಂದಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ಕಾಯ್ಬೇಕಿತ್ತು ಇಲ್ಲೆಲ್ಲ. ಮುಗೀತು, ಇವಾಗ ಮನೆಗೆ ಹೋಗೋಣ. ಸೊ ಮನೆಗೆ ಬಂದ್ವಿ. ಮಕ್ಕಳಿಗೆ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ, ಇಡ್ಲಿ ಮಾಡಿದ್ದೆ. ಸೊ ಮಕ್ಕಳು ತಿಂದಾಯಿತು. ಇನ್ನು ಲಂಚ್ ಬಾಕ್ಸಲ್ಲಿ ರೆಡಿ ಮಾಡಿ ಇನ್ನು ಕಳಿಸಿ.